ವಿಮಾನ ಅಧ್ಯಕ್ಷರೇ ಇವತ್ತು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಗಲಿ ಅಲ್ಲಿನ ಧರ್ಮಾಧಿಕಾರಿಗಳ ವಿರುದ್ಧ ಒಂದು ಷಡ್ಯಂತ್ರ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ ಈಗಾಗಲೇ ಸುನಿಲ್ ಕುಮಾರ್ ಅವರು ಆರ್ ಎಸ್ ಶೋಕರ್ಬಾಲ್ ಚೆನ್ನಾಗಿ ವಿಸ್ತೃತವಾಗಿ ಮಾತನಾಡಿದ್ದಾರೆ ಹಿಂದೂಗಳ ಭಾವನೆಗಳನ್ನು ಅದರ ಜೊತೆಗೆ ಚಲ್ಲಾಟಾಡುವಂಥದ್ದು ಹಿಂದೂಗಳ ದೇವರುಗಳನ್ನು ಅಪಮಾನ ಮಾಡುವಂಥದ್ದು ಇವತ್ತಿಂದಲ್ಲ ಈ ದೇಶಕ್ಕೆ ಬಂದಂಥ ಮೊಘಲರಿಂದಲೇ ಈ ಒಂದು ವ್ಯವಸ್ಥಿತವಾಗಿ ಹಿಂದೂ ಸನಾತನ ಧರ್ಮವನ್ನು ನಾಶ ಮಾಡುವಂಥ ಒಂದು ವ್ಯವಸ್ಥಿತವಾದಂಥ ಸಂಚು ನಮ್ಮ ಸುರೇಶ್ ಕುಮಾರ್ ಅವ್ರು ಹೇಳಿದ್ರಲ್ಲ ಹಿಂದೆ ಅವರಿದ್ದರು ಮೊಘಲ್ರು ಇದ್ರು ಈಗ ಆಧುನಿಕ ಮೊಘಲ್ರು ಆಧುನಿಕ ಅಲ್ಲಾವುದ್ದೀನ್ ಖಿಲ್ಜಿಗಳು ಒಂದು ಸಂತತಿ ಏನಿದೆ ಅದೇ ಸಂತತಿ ಇಡೀ ದೇಶದಲ್ಲಿರುವಂಥ ಹಿಂದೂ ಧರ್ಮದ ಧಾರ್ಮಿಕ ಪವಿತ್ರವಾದಂಥ ಧಾರ್ಮಿಕ ಸಂಸ್ಥೆಗಳ ಮೇಲೆ ಒಂದು ರೀತಿ ವ್ಯವಸ್ಥಿತವಾಗಿ ವಿದೇಶಿ ಹಣದ ಮೂಲಕ ಇಂತಹ ಸೋಕಾಲ್ಡ್ ಬುದ್ಧಿಜೀವಿಗಳು ಎಡಚರರು ಅವರಿಗೆ ಪ್ರೋತ್ಸಾಹ ಕೊಡುವಂಥ ಒಂದು ಜಾತ್ಯತೀತ ಅನ್ನುವಂಥ ಒಂದು ಡೋಂಗಿ ಮುಖವಾಡನ ಹಾಕ್ಕೊಂಡಂಥ ಜನ ಕೂಡಿ ಇವತ್ತು ಧರ್ಮಸ್ಥಳವನ್ನು ಅಪವಿತ್ರ ಮಾಡುವಂಥ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಬಹುಶಃ ನಾವು ನೋಡಿದ್ದೀವಿ ಯಾರೋ ದೇಶದ್ರೋಹಿ ಕೆಲಸ ಮಾಡಿದರೆ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ಮಾಡೋದು ಮುಸುಕದಾರಿಗಳನ್ನು ಹಾಕೊಂಡು ಕೊರಟಿಗೆ ಬರ್ತಿದ್ರು ಆದರೆ ಈ ಮನುಷ್ಯನಿಗೆ ಅವನು ಕೊಡುವಂಥ ಗೌರವ ಅವನ ಹತ್ತು ಗಂಟೆಗೆ ಬಂದ ಮೇಲೆ ಅವನ ಅಧಿಕಾರಿಗಳು ಕರ್ಕೊಂಡು ಹೋಗೋವಂಥದ್ದು ಅವನ ಹಾವಭಾವ ನೋಡಿದಾಗ ವ್ಯವಸ್ಥಿತವಾಗಿ ಧರ್ಮಸ್ಥಳದ ಮೇಲೆ ಯಾವ ರೀತಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮೇಲೆ ಆಯಿತು ತಿರುಪತಿ ದೇವಸ್ಥಾನದಲ್ಲಿ ಲಾಡುವುದಲ್ಲಿ ದನದ ಕೊಬ್ಬನ್ನು ಸೇರಿಸುವಂಥ ವ್ಯವಸ್ಥಿತವಾದಂಥ ಸಂಚು ನಡೀತು ಸಣಿ ಸಿಗ್ನಾಪುರದಲ್ಲಿ ಅದರ ಪಾವಿತ್ರ್ಯತೆ ಬಗ್ಗೆ ಸಂದೇಹ ವ್ಯಕ್ತಪಡಿಸೋದಾಯಿತು ಇದನ್ನೆಲ್ಲ ನೋಡಿದಾಗ ನಮಗೆ ಅನ್ನಿಸ್ತಾ ಇದೆ ಇದೆ ಇವತ್ತು ಧರ್ಮಸ್ಥಳವನ್ನು ಸಹ ಯಾಕಂದ್ರೆ ಧರ್ಮಸ್ಥಳ ಅಂದ್ಕೊಳ್ಳೇನೆ ಮೊದಲ ಪ್ರ ಅನ್ನವನ್ನು ನೀಡುವಂಥ ಪ್ರಸಾದ ಕೊಡುವಂಥ ದಾಸೋಹ ಪ್ರಾರಂಭ ಮಾಡಿದಂಥ ಒಂದು ಧಾರ್ಮಿಕ ಸಂಸ್ಥೆ ಅದು ಯಾವುದೇ ಜಾತಿಯವರು ಅದರದು ಧರ್ಮಾಧಿಕಾರಿ ಇರ್ಬೋದು ಅದು ಇಷ್ಟು ವರ್ಷ ಅದರ ಪಾವಿತ್ರ್ಯತೆಯನ್ನು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಹೆಸರಿನಿಂದ ಅನೇಕ ಸಮಾಜದ ಧಾರ್ಮಿಕ ಸಾಂಸ್ಕೃತಿಕ ನಮ್ಮ ಗತವೈಭವವನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಒಂದು ಪವಿತ್ರ ಕೆಲಸ ಇವತ್ತು ಧರ್ಮೇಂದ್ರ ಏನೋ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರು ಮಾಡಿದ್ದಾರೆ ಅಧ್ಯಕ್ಷರೇ ನಮ್ಮ ಮೂರು ಸಾವಿರ ಮಠದ ಸ್ವಾಮಿಗಳು ಮಾನ್ಯ ಒಂದು ಮಾತು ಹೇಳಿದರು ಈ ರಾಜ್ಯದಲ್ಲಿ ಅನೇಕ ವೀರ್ಸವಿ ಮಠಗಳಿವೆ ಆದರೆ ಇವತ್ತು ಭಜನಾ ಮಂಡಳಿಗಳು ಸುಮಾರು ಮೂರರಿಂದ ನಾಲ್ಕು ಸಾವಿರ ಭಜನಾ ಮಂಡಳಿಗಳನ್ನು ಪ್ರೋತ್ಸಾಹ ನೀಡಿ ಇಡೀ ನಮ್ಮ ಸನಾತನ ಧರ್ಮದ ವೈಭವವನ್ನು ಹಿಡಿಯುವಂಥ ಕೆಲಸ ಇವತ್ತು ಧರ್ಮಾಧಿಕಾರಿಗಳು ಮಾಡಿದ್ದಾರೆ ನಿಮ್ಗೆ ಏನೋ ಒಂದು ಘಟನೆ ಸೌಜನ್ಯ ಒಂದು ಹೆಸರು ಮಾತ್ರ ತಗೊಂಡು ಒಬ್ಬ ಯಾವನೋ ಒಬ್ಬ ಹೇಳ್ತಾನೆ ಒಬ್ಬ ಅಂಥದಕ್ಕೊಂದು ಎಸ್ ಐ ಟಿ ನೇಮಕ ಮಾಡಿದ್ದೆ ಮೊದಲೇ ದೊಡ್ಡ ತಪ್ಪು ಮೊದಲು ಅವನ ತನಿಖೆ ಮಾಡಬೇಕಾಗಿತ್ತು ಅವನ ಎಷ್ಟು ಯೋಗ್ಯತಾನೆ ಅವನ ಇತಿಹಾಸ ಏನಿದೆ ಅವನ ಚರಿತ್ರೆ ಏನು ಅವನು ಎಲ್ಲಿಂದ ಬಂದ ಅಶೋಕರು ಹೇಳಿದ್ರಲ್ಲ ಅವರೊಂದು ಮತ್ತೊಂದು ಧರ್ಮಕ್ಕೆ ಧರ್ಮಾಂತರ ಆಗಿದ್ದಾನೆ ಅಂತೇಳಿ ಇದನ್ನೇ ಎಲ್ಲ ಅವನ ಇತಿಹಾಸವನ್ನು ತಿಳ್ಕೊಂಡ ಮೇಲೆ ಯಾಕಂದ್ರೆ ಪೊಲೀಸ್ ಇಲಾಖೆ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆ ಹೆಂಗಾಗಿಬಿಟ್ಟಿದ್ದಾನ ಅಧ್ಯಕ್ಷರೇ ಮೈಸೂರಿನಲ್ಲಿ ಡ್ರಗ್ ಏನು ಕಾರ್ಖಾನೆ ಇದ್ದಿದ್ದು ಗೊತ್ತಿಲ್ಲ ಮಹಾರಾಷ್ಟ್ರದವರು ಗುಜರಾತ್ದವರು ಕರ್ನಾಟಕ ಬಂದು ಅವನ್ನೆಲ್ಲ ಅಪರಾಧಿಗಳನ್ನ ಹಿಡ್ಕೊಂಡು ಹೋಗ್ತಾರೆ ನಮ್ಮ ಗೃಹ ಮಂತ್ರಿಗಳದ ಒಂದು ಒಂದು ಎರಡೇ ಮೂರು ಉತ್ತರ ನನ್ನ ಗಮನಕ್ಕೆ ಬಂದಿಲ್ಲ ಪರಿಶೀಲಿಸಿ ಹೇಳುತ್ತೇನೆ ಈಗ ನಾನು ಚರ್ಚೆ ಮಾಡುತ್ತೇನೆ ಇದನ್ನು ಬಿಟ್ಟರೆ ನಮ್ಮ ಗೃಹ ಮಂತ್ರಿಗಳ ಉತ್ತರ ಯಾವುದೂ ನೇರವಾಗಿ ಗೃಹ ಮಂತ್ರಿಗಳು ಈ ವಿಷಯದಲ್ಲಿ ಒಂದು ಗಟ್ಟಿ ನಿರ್ಣಯ ತೆಗೆದುಕೊಳ್ಬೇಕಾಗಿತ್ತು ಅವನ ಇತಿಹಾಸ ನೋಡದೆ ಅವು ಯಾವನೋ ಒಬ್ಬ ಈ ನಮ್ಮ ರಾಜ್ಯದಲ್ಲಿ ಅಲ್ಲ ದೇಶದಲ್ಲೇ ಈ ಯೂಟ್ಯೂಬರ್ಗಳದ್ದು ಒಂದು ಹಾವಳಿ ಜಾಸ್ತಿಯಾಗಿದೆ ಅಧ್ಯಕ್ಷರೇ ಇಷ್ಟು ಕೆಟ್ಟ ಪರಿಸ್ಥಿತಿಯಾಗಿದೆ ಯೂಟ್ಯೂಬರ್ದು ಅವರು ವೈಯಕ್ತಿಕ ಚಾರಿತ್ರ್ಯ ಹರಣ ಮಾಡುವಂಥ ಎಲ್ಲ ರಾಜಕಾರಣಿಗಳು ಎಲ್ಲರದು ಈ ರಾಜ್ಯದಲ್ಲಿ ಇಂಥ ಯೂಟ್ಯೂಬರ್ಗಳು ಕೂಡ್ಕೊಂಡು ಒಂದು ಪವಿತ್ರವಾದಂತಹ ದ ನಮ್ಮ ಧರ್ಮ ಅವೇನು ಸಂಬಂಧ ಇಲ್ಲ ನಮ್ಮ ಧರ್ಮಕ್ಕೆ ಅವ ಯಾವುದೋ ಬೇರೆ ಧರ್ಮದವ ಅವನ ಹೈಲೈಟ್ ಮಾಡೋದು ಅವ ಏನೋ ಕಥೆಗಳನ್ನು ಕಟ್ಟಿ ಈ ರೀತಿ ಹಂಗಾದ್ರೆ ನಾಳೆ ಹೇಳ್ತಾನೆ ಅವನು ಮುಸುಕದಾರಿ ಧರ್ಮಸ್ಥಳ ಮಂಜುನಾಥ ದೇವಸ್ಥಾನ ಕೆಳಗೆ ಹುಗಿದಿದ್ದಾರೆ ಅಂದ್ರೆ ಅದನ್ನು ಹಾಡ್ತೀರಾ ಈ ಬಾಹುಬಲಿ ಗುಡ್ಡಕ್ಕೆ ಬೇನ ಹತ್ತದ್ರಿ ಅಂದರೆ ಇನ್ನೂ ಎಷ್ಟು ದಿವಸ ಈ ಎಸ್ ಐ ಟಿ ಅವ್ರಿಗೆ ಕೆಲಸ ಮಾಡೋರು ನಾನು ಕೇಳಿದ್ರೆ ಎಸ್ ಐ ಟಿಯನ್ನು ಇವತ್ತೇ ಕ್ಲೋಸ್ ಮಾಡಬೇಕು ಮಾಡಿ ಮಧ್ಯಂತರ ರಿಪೋರ್ಟ್ ಬೇಕಾಗಿಲ್ಲ ನಮಗೆ ಈಗ ಹದಿಮೂರು ಕಡೆ ನೀವು ಅಡ್ಡಿ ನೋಡಿರಿ ಏನು ಸಿಕ್ಕಿಲ್ಲ ಇಪ್ಪತ್ತಡ್ಡಿ ತಲೆಗೆ ಯಾರು ಹಾಡ್ತಾರೇನ್ರಿ ನಾವು ಈರು ಸೇವ ಲಿಂಗಾಯತ್ವಿ ನಾವೆಲ್ಲ ನಮ್ಮನ್ನು ಉಳ್ತಾರೆ ಎಟ್ಟು ಆರು ಮೂರು ಆರು ಬೂಟು ಒಳಗೆ ಲಿಂಗಾಯತರೊಳಗೆ ಆ ಇಪ್ಪತ್ತು ಬೂಟು ಹಾಡ್ತಾರವ್ರು ಎಸ್ ಐ ಟಿ ಅವರು ಅಂದ್ರೆ ಎಸ್ ಐ ಟಿ ಒಳಗೆ ಯಾರು ಲಿಂಗಾಯತ್ರು ಪಂಗಾಯ್ತು ಇದ್ದಂಗಿಲ್ಲ ಯಾವ ಬೇರೆ ಜರ್ಮನ್ದವ್ರ ಅದಾರು ಕಾಣಿಸ್ತದೆ ಆಟ ತಳಗೋಗಿ ಟೆಕ್ನಾಲಜಿ ಅದೇ ಸಲಹೆ ಅಂತಿಮ ರಿಪೋರ್ಟ್ ಮಾನ್ಯ ಮುಖ್ಯಮಂತ್ರಿ ಡಿಕ್ಲೇರ್ ಮಾಡಿ ಸೋಮವಾರ ಅಥವಾ ಮಂಗಳವಾರ ಸದನ ಕೇಳಬೇಕು ಈ ಎಸ್ ಐ ಟಿ ಕ್ಲೋಸ್ ಮಾಡಿದೀವಿ ಲೋಫರ್ ನನ್ನ ಮಗದನೆ ಅವನ ಮಂಪರ ಪರೀಕ್ಷೆ ಮಾಡ್ತೀವಿ ಅವನ ಹಿಂದೆ ಏನದು ಜಾಲ ಇದೆ ಇದು ಇಡೀ ವಿಶ್ವದ ಅನೇಕ ದೇಶಗಳಿಂದ ಕಾಣ ಬಂದಿದೆ ಯೂಟ್ಯೂಬರ್ಗಳಿಗೆ ಅವ್ರ ಅಕೌಂಟ್ ಚೆಕ್ ಮಾಡಬೇಕು ಅದ್ರ ಜೊತೆಗೆ ಅವ್ರಿಗೆ ಯಾರ್ಯಾರು ಅಲ್ಲಿ ಒಬ್ಬನ ಅಲ್ಲಿ ಶಾಸಕರ ಭವನಕ್ಕೆ ಬಾಂಬ್ ಹಾಕಿದವನು ಅಂಥವನ್ನ ಮಾತು ಕೇಳಿ ನೀವು ಇದನ್ನು ಮಾಡ್ತೀನಂದ್ರೆ ಪಿ ಎಸ್ ಐ ಇದ್ದ ಅವ ಇಲ್ಲಿ ಬಾಂಬ್ ನಮ್ಮ ಶಾಸಕರ ಭವನದಾಗ ಒಂದು ಇದ್ರ ಬಾಂಬ್ ಹಾಕಿದ್ದವನು ಹೇ ಯಾರು ಈ ನಂಬೇಕ ಅಂಥವ್ರು ನಂಬಬೇಕು ವಿಶ್ವಾಸಾರ್ಹತೆ ಇರಬೇಕು ಅವ್ರನ್ನ ಓಕೆ ನಿಮಗೆ ಯಾವ ಮಾಹಿತಿ ಕೊಡೋರ ಬಗ್ಗೆ ವಿಶ್ವಾಸಾರ್ಹತೆ ಇಲ್ಲಾರ್ದವ್ರು ನಂಬಿ ಎಸ್ ಐ ಟಿ ನೇಮಕ ಮಾಡಿ ನಿಮ್ಮ ನೀತಿ ಏನಿದೆ ಸರ್ಕಾರದ ಹಿಂದೂ ಸಮಾಜವನ್ನು ಆದಷ್ಟು ಬೇಗನೆ ನಾಶ ಮಾಡಬೇಕು ಅನ್ನೋಂಥ ವ್ಯವಸ್ಥೆ ಏನಿದೆ ಇದರಿಂದ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಅವರೆಲ್ಲ ತನಿಖೆ ಮಾಡಿ ಈ ಒಂದು ಮೇಲೆ ಅಲ್ಲಿ ಅಗಿಯೋದಾಗಲಿ ಮುಂದಿನ ತನಿಖೆ ಧರ್ಮಸ್ಥಳ ಮಾಡೋದಾಗಲಿ ಮಾಡಿದ್ರೆ ಕರ್ನಾಟಕದಲ್ಲಿ ದೊಡ್ಡ ಕ್ರಾಂತಿ ಆಗ್ತದೆ ಜನ ಹಿಂದೂಗಳು ಸುಂಕುತ್ತಾರೆ ಅಂದ್ರೆ ಸುಂಕುತ್ತೆಲ್ಲ ನೋಡ್ತಾ ಇದ್ದಾರೆ ಕಾದು ನೋಡ್ತಾರೆ ನಾಳೆ ಧರ್ಮಸ್ಥಳ ಕಡೆ ಲಕ್ಷಾಂತರ ಜನ ಪ್ರಾರಂಭ ಮಾಡದ ಯಾವ ರೀತಿ ಅಯೋಧ್ಯೆ ಘಟನೆ ಆಯಿತು ಆ ಅಯೋಧ್ಯ ಘಟನೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಆಗುವಂತ ಎಲ್ಲ ಹಿಂದೂಗಳ ಭಾವನೆಯಲ್ಲಿ ಬರ್ತಾ ಇದೆ ಆ ಎಚ್ಚರಿಕೆಯನ್ನು ಇಟ್ಟುಕೊಂಡು ಧರ್ಮಸ್ಥಳಕ್ಕೆ ನೀವು ಕೈ ಹಾಕಿರಂದ್ರೆ ನಿಮ್ಮ ಸರ್ಕಾರದ ಕೊನೆಯ ದಿನಗಳು ಪ್ರಾರಂಭ ಆಗಿ ಅನ್ನೋಂಥ ಎಚ್ಚರಿಕೆ ಕೊಟ್ಟು ನೀವು ಯಾವುದೇ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ವಿನಂತಿ ಮಾಡ್ಕೊತೀನಿ ಇಂಥ ಭಾವನೆಗಳ ಜೊತೆಗೆ ಚಲ್ಲಾಟ ಆಡಲಿಕ್ಕೆ ಹೋಗಬೇಡಿ